ಧರ್ಮಕ್ಕೆ ಪ್ರಾಣ ಪ್ರಾಣಕ್ಕೆ ಪ್ರಾಣ ಕೊಡುವಂತ ಕಾರ್ಯಕರ್ತರಲ್ಲಿ ಅಂತ ಕಾರ್ಯಕರ್ತರು ಇವತ್ತು ಕರೆಕಳಿಸ್ತಾ ಇದ್ರಿ. ಇವತ್ತು ನೀವು ಚುನಾವಣೆ ಅಧಿಕಾರಿ ಕಳಿಸುವಾಗ ಸ್ವಲ್ಪ ಒಳ್ಳೆಯವರು ಕಳಿಸ್ಕೊಡಿ ಜಿಲ್ಲೆಗೆ. ನೆಕ್ಸ್ಟ್ ಈಗ ಎಲ್ಲರ ಒಮ್ಮತ ತಗೊಂಡು ಮಾಡ್ಲಿ, ನಾವು ಅಭ್ಯಂತರ ಇಲ್ಲ. ಯಾರೇ ಮಾಡ್ಕೊಳ್ಳಿ, ನಮ್ಗೆ ಅಭ್ಯಂತರ ಇಲ್ಲ. ಆದ್ರೆ ಒಮ್ಮತವಾದ ಅಭ್ಯರ್ಥಿ ಆಗ್ಬೇಕಲ್ಲ. ದಯವಿಟ್ಟು ರಾಜ್ಯಾಧ್ಯಕ್ಷರಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ಒಬ್ಬ ಬಿಜೆಪಿ ನಿಷ್ಠಾವಂತ ಕಾರ್ಯಕರ್ತನಾಗಿ ಈ ವ್ಯವಸ್ಥೆ ಸರಿಪಡಿಸ್ಬೇಕು ದಯವಿಟ್ಟು. ಕಾಣೆ ಆಗ್ತದೆ ಬಿಜೆಪಿ ಅಂತ ಹೇಳ್ತಾ ನನ್ನ ಪತ್ರಿಕಾಗೋಷ್ಠಿ ಮುಗಿಸ್ತಾ.
ಹಾಂ.
ಒಮ್ಮತ್ತೆ ಅಭ್ಯರ್ಥಿ ಅಲ್ಲ.
ಹಾಂ.
ಅಲ್ಲ, ವಿರೋಧ ಒಮ್ಮತ ಅಭ್ಯರ್ಥಿ ಅಲ್ಲ. ನಾವು ಒಮ್ಮತ ಅಭ್ಯರ್ಥಿ ಮಾಡಿದ್ದಾರೆ, ಮಾಡಿದ ಮೇಲೆ ಇದು ಮಾಡೋಕ್ಕಾಗಲ್ಲ. ಅನೌನ್ಸ್ ಮಾಡಿದ್ಮೇಲೆ ನೀವು ಯಾಕೆ ಮಾಡಿದ್ದೀರ ಅಂತ.
ಈಗ ಒಪ್ಕೊಂಡಿದ್ದೀರಾ ಅನೌನ್ಸ್ ಮಾಡಿದ್ಮೇಲೆ? ಒಪ್ಕೊಂಡಿದ್ದೀರಾ ಅನೌನ್ಸ್ ಮಾಡಿದ್ಮೇಲೆ?
ನಾವು ಒಪ್ಕೊಂಡಿಲ್ಲ ಸ್ವಾಮಿ, ನಾವು ಪಕ್ಷ ಒಪ್ಕೊಂಡಿಲ್ಲ. ನಾವು ಹೇಳ್ತಾ ಇದ್ದೀವಿ ಒಮ್ಮತ ಅಭ್ಯರ್ಥಿ ಮಾಡಿಲ್ಲ ಅಂತ ಹೇಳ್ತಾ ಇದ್ದೀವಿ ನಾವು ಅಷ್ಟೇ. ನಾವು ತಾಲೂಕು ಅಧ್ಯಕ್ಷ, ಜಿಲ್ಲಾಧ್ಯಕ್ಷರು ಆಕಾಂಕ್ಷಿದ್ದೇವೆ.
ಅಲ್ಲ, ಈಗ
ಸುಮಾರು ಅಲ್ಲ, 15 ವರ್ಷದಿಂದ ಜಿಲ್ಲಾಧ್ಯಕ್ಷ ಲೆಟರ್ಗಳು ಹೋಗಿದೆ ರಾಜ್ಯಕ್ಕೆ ಹೋಗಿ. ನಮ್ಮ ರಾಜ್ಯದಲ್ಲಿ ಲೆಟರ್ ತಗೊಳ್ತಾರ, ಕಾರ್ಯಕರ್ತರಿಂದ ಯಾರು ತಗೊಳ್ಳಲ್ಲ. ನಂದು ಕಾರು ಇದ್ರೆ ಕಾರು, ಬಂಗ್ಲೆ, ದೊಡ್ಡ ದೊಡ್ಡ ಚೆಂಗಿನ ಹಾಕೊಂಡಿದ್ದು ನನ್ನ ಅಭ್ಯರ್ಥಿ ಮಾಡ್ತಾರೆ. ಹೌದು, ಏಕಪಕ್ಷೀಯ.
ರಾಜ್ಯಾಧ್ಯಕ್ಷರು.
ಹೌದು, ರಾಜ್ಯಾಧ್ಯಕ್ಷರು ತುಂಬಾ ಇವ್ ಇದೇ ಇದ್ರಲ್ಲ, ತಮ್ಮೇಶ್ ಗೌಡರು, ಅವರ ಒಂದು ಕೃಪಾಪಾಶದಿಂದ ಇವತ್ತು ಅನೌನ್ಸ್ ಆಗಿದ್ರು.
ಅಲ್ಲ, ಚುನಾವಣೆಯಲ್ಲಿ ಈಗ ಮತದಾನ ಮಾಡೋ ಆ ರೀತಿ ಇದೆಯಲ್ವಾ ಈಗ?
ಅಲ್ಲ, ಮತದಾನ ಇಲ್ಲ ಸರ್, ಮತದಾನ ಇಲ್ಲ. ಅದು ಒಮ್ಮತವಾಗಿ ನಿಲ್ಸ್ಬಿಟ್ಟು ಮೆಂಬರ್ಶಿಪ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಮೆಂಬರ್ಶಿಪ್ ಮಾಡ್ಮೇಲೆ ಒಮ್ಮತವಾಗಿ ಎಲ್ಲರನ್ನೂ ಕೇಳ್ಬಿಟ್ಟು ಇಂಥವ್ರು ಆಗ್ಬೋದು ಅಂತ ನಾಲ್ಕು ಜನ ಕೊಡ್ತೀವಿ. ನಾಲ್ಕು ಜನ ಆದ್ಮೇಲೆ ನಾಲ್ಕು ಜನ ಕೊಡಿಸ್ತಾರೆ. ನೋಡಪ್ಪ, ಯಾರನ್ನೊಬ್ರು ಮಾಡ್ತೀವಿ ನಾವು, ಈ ಒಮ್ಮತವಾಗಿ ಅಂತ ಕೇಳ್ಬಿಟ್ಟು ಅನೌನ್ಸ್ ಮಾಡ್ತೀವಿ.
ಈಗ ಅರ್ಹರ ಅರ್ಹರು.
ಅವಾಗ ನಮ್ದು ಒಮ್ಮತ.
ರಮೇಶ್ ಗೌಡ್ರು ಏನ್ ಇದು?
ಇವತ್ತು ಆಗ್ಬೇಕು, ಜಿಲ್ಲಾಧ್ಯಕ್ಷ ಆಗ್ಬೇಕಾದ್ರೆ ಅವರ ನೇರ ಕಾರಣ
ಅವ್ರು ಯಾರು? ತಮೇಶ್ ಅವರು ಬಿಜೆಪಿ ಪಕ್ಷದಲ್ಲಿ ಏನಾಗಿದ್ದಾರೆ?
ನಮ್ಮ ರಾಜ್ಯಾಧ್ಯಕ್ಷರ ಆಪ್ತರು ಅವರು. ಇದಕ್ಕೆ ಅದು MLA candidate ಆಗಿದ್ದಾರೆ ಕೃಷ್ಣಾಪುರ ಕ್ಷೇತ್ರ.
ಬ್ಯಾಟರಾಯಪುರ.
ಯುವ ಮೋರ್ಚಾದಲ್ಲಿ ಜವಾಬ್ದಾರಿ ತಗೊಂಡಿದ್ರು. ರಾಷ್ಟ್ರೀಯ ಅಧ್ಯಕ್ಷರ ಆದೇಶದಂತೆ ರಾಷ್ಟ್ರೀಯ ಅಧ್ಯಕ್ಷರು, ರಾಜ್ಯ ಅಧ್ಯಕ್ಷರ ಮತ್ತು ಜಿಲ್ಲಾ ಅಧ್ಯಕ್ಷರುಗಳು ಚುನಾವಣೆ 80ರಿಂದ ನಡೆದಂತ ಚುನಾವಣೆಯ ಪಕ್ಷದ ಒಳ ಚುನಾವಣೆಯಲ್ಲಿ ರಾಷ್ಟ್ರದಿಂದ ವೀಕ್ಷಕರು ಬರ್ತಾರೆ, ರಾಜ್ಯದಿಂದ ವೀಕ್ಷಕರು ಬರ್ತಾರೆ, ಪ್ರತಿ ಜಿಲ್ಲೆಗೂ ವೀಕ್ಷಕರು ಬರ್ತಾರೆ, ಚುನಾವಣೆ ಅಧಿಕಾರಿ ಅಂತ ಒಬ್ರು ಮಾಡ್ತಾರೆ, ಸಂಘಟನೆಯ ಉಸ್ತುವಾರಿ ಅಂತ ಒಬ್ರು ಮಾಡ್ತಾರೆ. ರಾಜ್ಯದಲ್ಲಿ ಸುಮಾರು 16ನೇ ತಾರೀಕಿಂದ
ಚಂದ್ರ ಬಾಪ, ಚಂದ್ರ, ಪರವಾಗಿಲ್ಲ.
ಚಂದ್ರು.
ಆಂತರಿಕ ಚುನಾವಣೆಗಳು ಪ್ರತಿ 3 ವರ್ಷಕ್ಕೊಮ್ಮೆ ರಾಷ್ಟ್ರಾಧ್ಯಕ್ಷರು ಬದಲಾವಣೆ ಆಗ್ತಾರೆ, ರಾಜ್ಯಾಧ್ಯಕ್ಷರು ಬದಲಾವಣೆ ಆಗ್ತಾರೆ, ಜಿಲ್ಲಾ ಅಧ್ಯಕ್ಷರುಗಳು ಬದಲಾವಣೆ ಆಗ್ತಾರೆ. ಅದೇ ತರ ತಾಲೂಕು ಅಧ್ಯಕ್ಷರುಗಳು ಚುನಾವಣೆ ಮುಖಾಂತರ ಮೆಂಬರ್ಶಿಪ್ ಆಧಾರದ ಮೇಲೆ ಸಕ್ರಿಯ ಸದಸ್ಯತ್ವ ಮಾಡಿದಂತ ಮಾಡಿಸಿರುವಂತ ಕಾರ್ಯಕರ್ತರಿಗೆ ಒಂದು ಮತದಾನ ನೀಡಲಾಗಿದೆ. ಅದೇ ತರ ಇವತ್ತು ಸಹ ಕೋಲಾರ ಜಿಲ್ಲೆಗೆ ಸುಮಾರು 16ನೇ ತಾರೀಕು, ಇದೇ ತಿಂಗಳು 16ನೇ ತಾರೀಕು ಚುನಾವಣಾ ಪ್ರಭಾರಿಗಳಾಗಿ ಶಿವಕುಮಾರ್ ಅವರು, ಸಂಘಟನೆ ಉಸ್ತುವಾರಿಯಾಗಿ ಮಾಜಿ MLC ಆದಂಥ ಅಶ್ವಥ್ ನಾರಾಯಣಜಿಯವರು ಹಾಗೂ ನರೇಂದ್ರ ರಂಗಪ್ಪನವರು ಚುನಾವಣೆ ವೀಕ್ಷಕರಾಗಿ ಕೋಲಾರ ಜಿಲ್ಲೆಗೆ ಬರ್ತಾರೆ 16ನೇ ತಾರೀಕು. ಅವರು ಒಂದು 3 ದಿವಸ ಮೊದಲೇ ಮಾಹಿತಿ ಕೊಟ್ಟಿರ್ತಾರೆ, ನಾವು ಈ ಥರ ಕೋಲಾರ ಜಿಲ್ಲೆಗೆ ಬರ್ತಾ ಇದ್ದೀವಿ, ಎಲ್ಲ ಪ್ರಮುಖ ಕಾರ್ಯಕರ್ತರಿಗೂ, ಮಾಜಿ ಅಧ್ಯಕ್ಷರುಗಳಿಗೂ, ಮಾಜಿ ಜಿಲ್ಲಾಧ್ಯಕ್ಷರುಗಳಿಗೂ, ಹಿರಿಯ ಕಾರ್ಯಕರ್ತರಿಗೆ ಹೇಳಿ ನಾವು ಚುನಾವಣೆ ಪ್ರಕ್ರಿಯೆ ಪ್ರಾರಂಭಿಸಬೇಕು ಅಂತ ಹೇಳಿದಾಗ ಯಾರಿಗೂ ಮಾಹಿತಿನೇ ಇರೋದಿಲ್ಲ. ಅವತ್ತು 16ನೇ ತಾರೀಕು ಯಾರ ಕೆಲವು ಬೆಳವಣಿಗೆ ಜನಗಳು ನಮ್ಮ ರಾಜ್ಯಾಧ್ಯಕ್ಷರನ್ನ ಕೇಳ್ಕೋಬೇಕು ದಯವಿಟ್ಟು. ಬೆರಳೆಣಿಕೆ ಯಾರಿಗೂ ಮಾಹಿತಿ ಇಲ್ಲ ಅಲ್ಲಿ. ನಿಷ್ಠಾವಂತ ಕಾರ್ಯಕರ್ತರ ಮಾಹಿತಿ ಇಲ್ಲ, ಸಕ್ರಿಯ ಕಾರ್ಯಕರ್ತರ ಮಾಹಿತಿ ಇಲ್ಲ, ಮಾಜಿ ಜಿಲ್ಲಾಧ್ಯಕ್ಷರ ಮಾಹಿತಿ ಇಲ್ಲ. ವೀಕ್ಷಕರು 1 ಗಂಟೆಗೆ ಬಂದು 3 ಗಂಟೆಗೆ ಇದು ಮಾಡಿದ್ರು, 3 ಗಂಟೆಗೆಲ್ಲ ಒಂದು 50-60 ಜನ. ಚುನಾವಣೆ ಅಧಿಕಾರಿಗಳು ಸಂಘ ಪರಿವಾರದಿಂದ ಬಂದವರು, ಅವರು ಹಿರಿಯ ಕಾರ್ಯಕರ್ತರಾಗಿದ್ದ ಕೆ ಶಿವಕುಮಾರ್ ಅವರು ಮಾತು ಹೇಳಿದ್ರು, ಏನ್ರಿ ಸ್ವಾಮಿ ಇವತ್ತು ಚುನಾವಣೆ ಪ್ರಕ್ರಿಯೆ ಹೇಳಿದ್ವಲ್ಲ ಜಿಲ್ಲಾಧ್ಯಕ್ಷರೇ, ಪ್ರಧಾನ ಕಾರ್ಯದರ್ಶಿಗಳೇ, ಇವತ್ತು ಏನು ಬಂದೇ ಇಲ್ವಲ್ಲ, ಯಾರು ಕಾರ್ಯಕರ್ತರೆ ಕಾಣ್ತಾ ಇಲ್ವಲ್ಲ ಇಲ್ಲಿ, ಯಾರು ಹೊಸ ಮಕ್ಕಳು ಮಾತ್ರ ಕಾಣ್ತಾ ಇದ್ರು, ಹಳೆ ಮಕ್ಕಳು ಎಲ್ಲಿ ಹೋಯ್ತು ಅಂತ ಕೇಳಿ. ಅವತ್ತು ನಾನು ಮಾತಾಡಿದೆ, ಯಾರಿಗೂ ಮಾಹಿತಿ ಇಲ್ಲ ಸರ್, ಇಲ್ಲಿ ಮಾಹಿತಿ ಕೊಟ್ಟಿಲ್ಲ, ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ್ದಾರೆ. ಇವತ್ತು ಏನು ಕೆಲವು ಬೆಳವಣಿಗೆಗಳು ಮಾತ್ರ ಕರ್ಕೊಂಡಿಲ್ಲ, ಸಂಘಟನೆ ಮಾಡಿಕೊಂಡಿದ್ದಾರೆ, ಸಂಪೂರ್ಣವಾಗಿ ಹಳೆ ಕಾರ್ಯಕರ್ತರು, ನಿಷ್ಠಾವಂತ ಕಾರ್ಯಕರ್ತರು ಹಾಗೂ ಮಾಜಿ ಜಿಲ್ಲಾ ನಿರ್ಲಕ್ಷ್ಯರಿದ್ದಾರೆ ಅಂತ ಹೇಳಿದ್ರು. ಹೇಳಿದಾಗ ಆಯಿತು, ನೆಕ್ಸ್ಟ್ ಮೀಟಿಂಗ್ ಕರೆಯೋಣ ಅಂತೇಳಿ ನಾವು ಫಿಕ್ಸ್ ಮಾಡ್ತೀವಿ ಆ ಡೇಟು, ಆ ಡೇಟ್ಗೆಲ್ಲ ಹೇಳ್ಬೇಕಂತೇಳಿ ಅವತ್ತು ಸಹ ಜಿಲ್ಲಾಧ್ಯಕ್ಷರಿಗೆ ಹೇಳಿದ್ರು, ಪ್ರಧಾನ ಕಾರ್ಯದರ್ಶಿಗಳಿಗೆ ಹೇಳಿದ್ರು, ಮೂವರು ಪ್ರಧಾನ ಕಾರ್ಯದರ್ಶಿಗಳಿಗೆ ನೋಡ್ರಿ ಏನಿದೆ ಹಳೆ ಕಾರ್ಯಕರ್ತರೆಲ್ಲ ಬರಬೇಕು, ಚುನಾವಣೆಯಲ್ಲಿ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕು, ಯಾರು ಸಕ್ರಿಯವಾಗಿ ಮೆಂಬರ್ಶಿಪ್ ಮಾಡಿದ್ದಾರೆ ಅವ್ರನ್ನೆಲ್ಲ ಕರಿಬೇಕು, ಬೂತ್ ಅಧ್ಯಕ್ಷರು ಕರಿಬೇಕು ಅಂತ ಹೇಳಿ ಹೋದ್ರು ಪಾಪ ಅವರು.
23ನೇ ತಾರೀಕು ನಾವು 21, 22 ನೋಡಿ ನಾವು ಮಾಹಿತಿ ತಗೊಂಡ್ವಿ ಜಿಲ್ಲೆಯಿಂದ. ಯಾರಿಗೂ ಯಾರು ಹೇಳ್ತಿಲ್ಲ. ಜವಾಬ್ದಾರಿ ಇರುವಂತ ಯಾವುದೇ ವ್ಯಕ್ತಿಗಳು ಯಾರಿಗೂ ಫೋನ್ ಮಾಡಿಲ್ಲ. ಏನು ಕೆಲವರು ಮಾತ್ರ, ಅವ್ರ ಹಿಂಬಾಲಕರಿಗೆ ಮಾತ್ರ ಫೋನ್ ಮಾಡಿಕೊಂಡು ಅಲ್ಲಿ ಆಫೀಸ್ ಕರ್ಕೊಂಡು ಗೊತ್ತಾಯ್ತು. ಆಮೇಲೆ ನಾವು 22ನೇ ತಾರೀಕು ಎಲ್ಲರಿಗೂ ಫೋನ್ ಮಾಡಿದ್ವಿ, ನಾವೇ ಮಾಡಿದ್ವಿ ಫೋನ್. ಸರ್, ಈ ಥರ ಚುನಾವಣೆ ಇದೆ, ಜಿಲ್ಲಾಧ್ಯಕ್ಷ ಚುನಾವಣೆ ಇದೆ, ಯಾರು ಹೇಳಿಲ್ಲ ನಮಗೆ, ಯಾರು ಹೇಳಿಲ್ಲ. ಸುಮಾರು ಎಲ್ಲ ಒಂದು 500-600 ಜನ ಸೇರಿದ್ರು. ಸೇರಿದಾಗ ಚುನಾವಣೆ ಅಧಿಕಾರಿಗಳು ಮಾತನಾಡಿ, ಇವತ್ತೇನು
ಮೀಟಿಂಗಲ್ಲಿ ಬೇಡ.
ರಾಜ್ಯದಲ್ಲಿ ಚುನಾವಣೆ ಪ್ರಕ್ರಿಯೆ ಆರಂಭವಾಗಿದೆ, ಎಲ್ಲ ಜಿಲ್ಲೆಗಳಲ್ಲೂ ಸಹ ಕೋಲಾರದಲ್ಲೂ ಆರಂಭ ಆಗಿದೆ ಇವತ್ತು.
ಏನು?
ಅಪೇಕ್ಷಿತರು ಜಿಲ್ಲಾ ತಾಲೂಕು ಅವರ ಅಪೇಕ್ಷಿತರ ಪಟ್ಟಿ ಕೊಡ್ರಿ, ತಾಲೂಕು ಅಧ್ಯಕ್ಷ ಕೊಡ್ರಿ ಮತ್ತು ಜಿಲ್ಲಾಧ್ಯಕ್ಷ ಕೊಡ್ರಿ ಅಂತ ಹೇಳಿ. ತದನಂತರ ಅವ್ರೊಬ್ಬೊಬ್ಬರೇ ಕರೆದು ಮಾತನಾಡ್ತೀವಿ ನಾವು, ಏನು ಆಕಾಂಕ್ಷಿಗಳು ಅವ್ರನ್ನು ಮಾತಾಡ್ತೀವಿ, ಹಿರಿಯ ಕಾರ್ಯಕರ್ತರು ಅವ್ರನ್ನು ಮಾತಾಡ್ತೀವಿ, ಮಾಜಿ ಜಿಲ್ಲಾಧ್ಯಕ್ಷರು ಅವ್ರ ಒಪಿನಿಯನ್ ತಗೊಂಡು ಒಮ್ಮತವಾಗಿ ನಾವು ರಾಜ್ಯಕ್ಕೆ ಮೂರು ಹೆಸರು ಕಳಿಸ್ತೀವಿ ಅಂತ. ಈ ಪ್ರಕ್ರಿಯೆ ನಡೆದಾಗ ನಮ್ಮ ಅಶ್ವಥ್ ನಾರಾಯಣ ಅವರು ಒಂದು ಮೂರು ತಾಲೂಕು ತಗೊಂಡ್ರು, ಶಿವಕುಮಾರ್ ಮೂರು ತಾಲೂಕು ತಗೊಂಡ್ರು. ಏನು ಹೆಸರು ತಗೊಂಡ್ರಷ್ಟೇ, ನೀವು ಯಾರು ಅಭ್ಯರ್ಥಿಗಳು ಆಕಾಂಕ್ಷಿಗಳು, ತಾಲೂಕು ಅಧ್ಯಕ್ಷ ಆಕಾಂಕ್ಷಿಗಳು.